ವಾರ್ತೆಯ ಮುಖ್ಯಾಂಶಗಳು. ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ. ಅನಧಿಕೃತ ತಂಬಾಕು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ಅಧಿಕಾರಿಗಳ ದಾಳಿ. ಅಪರಾಧಿಕ ಮನಸ್ಸಿನವರು ಕಾಂಗ್ರೆಸ್ ಸರ್ಕಾರ ನಮ್ಮದೇ ಅಂದುಕೊಂಡಿದ್ದಾರೆ: ಸಂಸದ ಕಾಗೇರಿ. ಬಿಜೆಪಿ ಪಕ್ಷದ ಕಾರ್ಯಕರ್ತರು ಗೊಂದಲ ಮುಕ್ತರಾಗಿದ್ದಾರೆ: ಎನ್ಎಸ್ ಹೆಗಡೆ ಕರ್ಕಿ. ಬಿಜೆಪಿ ಶಿಸ್ತು ಸಮಿತಿಯ ನಿರ್ಧಾರ ಸ್ವಾಗತಾರ್ಹ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮಕ್ಕಳಲ್ಲಿ ಪ್ರತಿಭೆ ಗುರುತಿಸಿ ಪ್ರೋತ್ಸಾಹಿಸಿ: ನಾಗೇಶ್ ರಾಯ್ಕರ್. ಕ್ರೀಡೆ ಯಾರ ಸ್ವತ್ತಲ್ಲ, ಅವರವರ ಆಸಕ್ತಿಯಂತೆ ವಿವಿಧ ಕ್ರೀಡೆಯಲ್ಲಿ ಮಾರ್ಗದರ್ಶನ ಸಿಕ್ಕಲ್ಲಿ ರಾಷ್ಟ್ರದ ಪ್ರತಿಭೆಯಾಗಲಿದ್ದಾರೆ: ಶಾಸಕ ಭೀಮಣ್ಣ ನಾಯ್ಕ. ಇಂದು ಉತ್ತರಕನ್ನಡ ಜಿಲ್ಲೆಯ ಎಲ್ಲ ಅಂಗನವಾಡಿಗಳಿಗೆ ರಜೆ: ಜಿಲ್ಲಾಧಿಕಾರಿ. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಬೆಣ್ಣೆಹೊಳೆ ತಾತ್ಕಾಲಿಕ ಸೇತುವೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಿರಸಿ ನಗರದ ತಾಲೂಕು ಆಡಳಿತ ಭವನದ ಸಭಾಂಗಣದಲ್ಲಿ ಬುಧವಾರ ಶಾಸಕ ಭೀಮಣ್ಣ ನಾಯ್ಕ ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸಿ ಇಲಾಖೆವಾರು ಮಾಹಿತಿ ಪಡೆದು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಕ್ಷೇತ್ರದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಉತ್ತಮ ಕೆಲಸ ಮಾಡಿರುವ ಹಿನ್ನೆಲೆಯಲ್ಲಿ ರಾಜ್ಯಮಟ್ಟದಲ್ಲಿ 60 ಸ್ಥಾನಗಳನ್ನು ಪಡೆದು ತಾಲೂಕಿಗೆ ಹೆಮ್ಮೆ ತಂದಿರುವ ವಿದ್ಯಾರ್ಥಿಗಳ ಸಾಧನೆ ಕೊಂಡಾಡಿದರು. ಕೃಷಿ ಇಲಾಖೆಯವರು ಇನ್ಸೂರೆನ್ಸ್ಗೆ ಸಂಬಂಧಿಸಿದಂತೆ ತಾಲೂಕಿನಲ್ಲಿ 11 ಮಳೆ ಮಾಪನ ಕೇಂದ್ರಗಳಿದ್ದು, ಅವುಗಳ ದುರಸ್ತಿ ಕಾರ್ಯ ಅತಿ ಶೀಘ್ರ ಆಗಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಪಶು ಇಲಾಖೆಗೆ ಸರ್ಕಾರದಿಂದ ಬಂದಂತ ಅನುದಾನದ ಲೆಕ್ಕ ಇಡುವುದು, ಫೋಕ್ಸೋ ಪ್ರಕರಣಗಳಿಗೆ ಕಡಿವಾಣ ಹಾಕುವುದು, ಬಿಎಸ್ಎಂ ಹಾಸ್ಟೆಲ್ಗಳಲ್ಲಿ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಆದ್ಯತೆ ನೀಡುವುದು, ಮೀನುಗಾರಿಕೆ ಅಧಿಕಾರಿಗಳಿಂದ ಸರ್ಕಾರದ ಸೌಲಭ್ಯವನ್ನು ರೈತರಿಗೆ ತಲುಪಿಸುವುದು, ಶಿರಸಿ ಸಿದ್ದಾಪುರ ರೈತರಿಗೆ ಕೃಷಿಯಲ್ಲಿ ಸೂಕ್ತ ನಿರ್ದೇಶನ ನೀಡುವುದು, ಗ್ರಾಮೀಣ ಮತ್ತು ನಗರ ಭಾಗದಲ್ಲಿ ನಾನ್ವೆಜ್ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಹಾಗೂ ಶಾಲಾ ಕಾಲೇಜುಗಳ ಅಕ್ಕಪಕ್ಕದಲ್ಲಿ ಮದ್ಯ ಮಾರಾಟವಾಗುತ್ತಿರುವ ಪ್ರಕರಣಗಳು ಹಳ್ಳಿಗಳಲ್ಲಿ ಕೇಳಿಬರುತ್ತಿವೆ. ಕೂಡಲೇ ಈ ಕುರಿತು ಕ್ರಮ ಕೈಗೊಳ್ಳುವುದು, ಅಕ್ಷರ ದಾಸೋಹ, ಅಂಗನವಾಡಿ ಹಾಗೂ ಶಾಲೆಗಳಲ್ಲಿ ಅಡುಗೆ ಕೋಣೆ, ಶೌಚಾಲಯ ಹಾಗೂ ಕೊಠಡಿಗಳ ಶುಚಿತ್ವದ ಕುರಿತು ಗಮನ ಹರಿಸುವುದು, ಅರಣ್ಯ ಇಲಾಖೆಯಡಿ ಕಾಡಿನಲ್ಲಿ ಸಸ್ಯ ಸಂರಕ್ಷಣೆ ಮಾಡಿ ಅರಣ್ಯ ಪ್ರದೇಶಗಳಲ್ಲಿ ಗಿಡಗಳನ್ನು ಬೆಳೆಸಬೇಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ತಹಶೀಲ್ದಾರರಾದ ಶಂಕರ್ ಗೌಡಿ, ಸತೀಶ್ ನಾಯ್ಕ್, ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು, ಇಲಾಖಾಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹೇಗೆ ತರೋದು ಈ ಥರ ಒಂದು ಸಪ್ರೇಟ್ ಆಗಿ ಒಂದು ಹೇಳಿದೆ ಸರ್ ಮಾಡಿದ್ರು.
ಓಣಿ ಹೈಸ್ಕೂಲ್ ಹತ್ರ ರೋಡ್ ಸೈಡಿಗೆ ಮರ ಈಗಾಗಲೇ ಕಳೆದ ವರ್ಷ ಒಂದು ಬಿದ್ದಿತ್ತು. ಈಗ ಮೊನ್ನೆ ಒಂದು ಹೈಸ್ಕೂಲ್ ಹತ್ರ ಮತ್ತು ಫಾರೆಸ್ಟ್ ಲೈಟ್ ಕಟಾವಾಗಿತ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ 2 ವರ್ಷ 3 ವರ್ಷ ಆಯ್ತು ಮಾರ್ಕಿಂಗ್ ಮಾಡಿ, ಇನ್ನೂ ಕಟಾವು ಮಾಡಲಿಲ್ಲ.
ಯಾವ ರೇಂಜ್ ಬರುತ್ತದು?
ಜಾಲ್ಮನೆ.
ಜಾಲ್ಮರಿ ರೇಂಜ್ ಯಾರು? ಅಲ್ಲಿ ನೋಡಿ, ಮರ ಅಲ್ಲಿ ಮರ ರೋಡ್ ಸೈಡಿಗೆ ಬಂದಿದೆ ಅಂತ ಹೇಳಿ ಕೊಟ್ಟು ಆಮೇಲೆ ಎಲ್ಲ ಮರಕ್ಕೆ ನಂಬರ್ ಎಲ್ಲ ಹಾಕಿದಂತಾರೆ. ಇನ್ನೂ ಕಟಿಂಗ್ ಮಾಡಿಲ್ಲ ಅಂದ್ರೆ ಸರ್.
ಸರ್, ಲೈಫ್ ಲೈನ್ ಬಂದಿರೋ ನೆರಳು ವಹಿಸ್ಕೊಂಡು.
ಎಷ್ಟು?
ಮೇ 28ರಂದು ಅನಧಿಕೃತ ತಂಬಾಕು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ತಹಶೀಲ್ದಾರ್ ನೇತೃತ್ವದಲ್ಲಿ ಬುಧವಾರ ಅಧಿಕಾರಿಗಳು ದಾಳಿ ನಡೆಸಿ ಕೆಲವು ತಂಬಾಕು ಉತ್ಪನ್ನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಯಲ್ಲಾಪುರ ನಾಕಾ, ಟಿಎಸ್ಎಸ್ ಆಸ್ಪತ್ರೆ ರಸ್ತೆ, ಚಿಪಗಿ, ವಿವೇಕಾನಂದ ನಗರದಲ್ಲಿರುವ ಸುಮಾರು 15ಕ್ಕೂ ಅಧಿಕ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಅನಧಿಕೃತವಾಗಿ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮಾಲೀಕರಿಗೆ ಅಧಿಕಾರಿಗಳು ಒಟ್ಟು 6,200 ರೂಪಾಯಿ ದಂಡ ವಿಧಿಸಿ ಎಚ್ಚರಿಕೆ ನೀಡಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ರಮೇಶ್ ಹೆಗಡೆ, ತಹಶೀಲ್ದಾರರು ಗ್ರೇಡ್ 2, ಟಿಎಚ್ಒ ವಿನಾಯಕ್ ಭಟ್, ರಾಘವೇಂದ್ರ ಜನ್ನು, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವಿ ಗಣೇಶ್, ನಗರಸಭೆಯ ಶ್ವೇತಾ ಎಂ ಪಟ್ಗಾರ್, ಎಎಸ್ಐ ಪ್ರಕಾಶ್ ಗುರಪ್ಪ ಕಟ್ಟಿ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಗೌರಿ ಸಿ ನಾಯ್ಕ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ವಿಸಿ ಹಿರೇಮಠ್, ಐಸಿಡಿಎಸ್ ಇಲಾಖೆಯ ಮೇಲ್ವಿಚಾರಕರಾದ ವೀಣಾ ಶಿರ್ಸಿಕರ್, ಸಮಾಜ ಕಲ್ಯಾಣ ಇಲಾಖೆಯ ಕೆಎಚ್ ಇಮ್ಮಡಿ, ಸಾಜನ ಕಾಟೇನಹಳ್ಳಿ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮೇ 28ರಂದು ನಗರದ ಸಂಸದರ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅಪರಾಧಿಕ ಮನಸ್ಸಿನವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮದೇ ಸರ್ಕಾರ ಅಂದುಕೊಂಡಿದ್ದಾರೆ ಎಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮತ್ತು ಸಚಿವರ ವಿರುದ್ಧ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದರು. ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಪೊಲೀಸರು ಕೂಡ ಸಚಿವರ, ಜನಪ್ರತಿನಿಧಿಗಳ ಮತ್ತು ಕಾಂಗ್ರೆಸ್ ಪಕ್ಷದ ಕೆಲವು ಪುಡಾಡಿಗಳ ಅಣತಿಯಂತೆ ಕೆಲಸ ನಿರ್ವಹಿಸುತ್ತಿದ್ದಾರೆಂದು ಭಾಸವಾಗುತ್ತಿದೆ ಎಂದರು. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ ಹಲ್ಲೆ ಮಾಡುವ ಪ್ರಸಂಗಗಳು ನಡೆಯುತ್ತಿವೆ. ಇದಕ್ಕೆ ಕಾರಣ ಪೊಲೀಸರು ಅಸಹಾಯಕರಾಗಿದ್ದಾರೆ ಎಂದು ಹೇಳಿದರು. ಅದಕ್ಕಾಗಿ ನಾನು ಪೊಲೀಸ್ ಇಲಾಖೆಗೆ ಹಾಗೂ ಜಿಲ್ಲಾಡಳಿತಕ್ಕೆ ಜನರ ಜೀವನ, ಗೋವುಗಳ ರಕ್ಷಣೆ, ಕಾನೂನು ಸುವ್ಯವಸ್ಥೆ ಮತ್ತು ಜನರ ಆಸ್ತಿಪಾಸ್ತಿ ದೃಷ್ಟಿಯಿಂದ ಬಿಗುವಾದ ಕ್ರಮಕ್ಕೆ ಆಗ್ರಹಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಮಾಕಾಂತ್ ಭಟ್, ಸದಾನಂದ ಭಟ್, ಆನಂದ್ ಸಾಲೇರ್, ಉಷಾ ಹೆಗಡೆ, ರಮಾಕಾಂತ್ ಹೆಗಡೆ ಉಪಸ್ಥಿತರಿದ್ದರು.
ಅಪರಾಧಿಗಳಿಗೆ ಇದು ನಮ್ಮ ಸರ್ಕಾರ ಅಂತ ಅನಿಸುವಂತೆ ನಡ್ಕೊಳ್ತಾ ಇದೆ, ನಡ್ಕೊಂಡಿದೆ. ಯಾರು ಅಪರಾಧಿ ಮನಸ್ಥಿತಿಯವರು ಇದಾರಲ್ಲ, ಅವರಿಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ದು ಅಂತ ಅನ್ಸ್ಬಿಟ್ಟಿದೆ. ಹಾಗಾಗಿ ಈ ರೀತಿಯ ಅಪರಾಧಿ ಕೃತ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ.
ಪೊಲೀಸ್ ಇಲಾಖೆಯವರು ಅಸಹಾಯಕರಾಗಿದ್ದಾರೆ. ಅವರಿಗೆ ಅದೇ ಅವ್ರ ಗೃಹ ಮಂತ್ರಿಗಳೇ ಸ್ವತಃ ತನಿಖೆ ಎದುರಿಸ್ತಿರುವಾಗ, ರಾಜ್ಯ ಸರ್ಕಾರದಲ್ಲಿ ಇರುವಂತ ಮಂತ್ರಿಗಳಿಗೆ ಎಂತೆಂತ ಅಪರಾಧದ ಪ್ರಕರಣದಲ್ಲಿ ಇರೋದನ್ನ ನೋಡಿದಾಗ, ಅವರ ಒತ್ತಡದಿಂದ ಮಂತ್ರಿಗಳು ಇಲ್ಲಿ ಪೊಲೀಸ್ ಇಲಾಖೆಯು ಸಹ ರಾಜ್ಯದಿಂದ ಹಿಡಿದು ಇಲ್ಲಿ ತನಕ ಏನೂ ಮಾಡದೇ ಇರುವಂತಹ ಅಸಹಾಯಕ ಸ್ಥಿತಿ ಇದೆ. ನಾನು ನಮ್ಮ ಜಿಲ್ಲೆಯದನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಪೊಲೀಸ್ ಇಲಾಖೆಯವರು ಕಾಂಗ್ರೆಸ್ ಪಕ್ಷದ ಆಯ್ಕೆಯಾದ ಮಂತ್ರಿಗಳ ಅಥವಾ ಜನಪ್ರತಿನಿಧಿಗಳ ಅಥವಾ ಕಾಂಗ್ರೆಸ್ ಪಕ್ಷದ ಪುಡಾರಿಗಳು ಯಾರಿದ್ದಾರೋ, ಪದಾಧಿಕಾರಿಗಳು ಅವರು ಇವರು ಅಂತ ಅವರ ಒತ್ತಡದಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾಳೆ ನಿಮಗೆ ಅಪಾಯದ ಸಂಕೇತ ಸಿಕ್ಕಿದೆ. ಪೊಲೀಸರನ್ನ ಹಿಡ್ಕೊಂಡು ಹೊಡಿತಿದ್ದಾರೆ, ಫಾರೆಸ್ಟ್ ದವ್ರನ್ನ ಹಿಡ್ಕೊಂಡು ಹೊಡಿತಿದ್ದಾರೆ, ಕೇಸೇ ಆಗುದಿಲ್ಲ. ಕೇಸ್ ಆದ್ರೂ ಅದು ಮುಂದೆ ಎಲ್ಲೂ ಹೋಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಅನ್ನೋದು ಇಡೀ ಜಿಲ್ಲೆಯ ದೃಷ್ಟಿಯಿಂದ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದು ಗಂಭೀರ ಸ್ವರೂಪ ತೆಗೆದುಕೊಂಡು ಹೋಗ್ತಾ ಇದೆ. ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಪೊಲೀಸ್ ಇಲಾಖೆ ತನ್ನ ಕೆಲಸವನ್ನ ನಿಷ್ಪಕ್ಷಪಾತವಾಗಿ ಮಾಡೋದಕ್ಕೆ ರಾಜಕೀಯ ಒತ್ತಡದಿಂದಾಗಿ ಅವರು ಅಸಹಾಯಕರಾಗಿದ್ದಾರೆ ಅನ್ನೋ ಸಂಕೇತ ಸಿಗ್ತಾ ಇದೆ. ನಾನು ಪೊಲೀಸ್ ಇಲಾಖೆಗೆ, ಜಿಲ್ಲಾ ಆಡಳಿತಕ್ಕೆ ನಿಷ್ಪಕ್ಷಪಾತವಾಗಿ ಜನರ ಜೀವ ರಕ್ಷಣೆಯ ದೃಷ್ಟಿಯಿಂದ, ಜನರ ಆಸ್ತಿಪಾಸ್ತಿ ರಕ್ಷಣೆಯ ದೃಷ್ಟಿಯಿಂದ, ನಮ್ಮ ಗೋವುಗಳ ಸಂರಕ್ಷಣೆಯ ದೃಷ್ಟಿಯಿಂದ ಬಿಗುವಾದ ಕ್ರಮವನ್ನ ತೆಗೆದುಕೊಳ್ಬೇಕು, ಯಾವುದೇ ಒತ್ತಡಕ್ಕೆ ಮಣಿಬಾರದು ಅಂತ ಆಗ್ರಹಿಸ್ತೇನೆ. ಮತ್ತು ಪೊಲೀಸ್ ವ್ಯವಸ್ಥೆ ಮೊದಲೆಲ್ಲ ಇತ್ತು, ಬೀಟ್ ವ್ಯವಸ್ಥೆ ಇತ್ತು, ನಿಮ್ಗೆಲ್ಲ ಗೊತ್ತಿದೆ. ನಮ್ಮ ಅದೇ ರೀತಿ.
ಶಾಸಕರಾದ ಶಿವರಾಂ ಹೆಬ್ಬಾರ್ ಕಳೆದ 1.5 ವರ್ಷದಿಂದ ಪಕ್ಷದ ಯಾವುದೇ ಚಟುವಟಿಕೆಯಲ್ಲೂ ಭಾಗವಹಿಸದೆ ಕಾರ್ಯಕರ್ತರಿಗೆ ಸ್ಪಂದಿಸದೇ ಇರುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರುವುದು ಗಮನಕ್ಕೆ ಬಂದಿತ್ತು ಹಾಗೂ ಇದು ಕಾರ್ಯಕರ್ತರಿಗೆ ಮುಜುಗರ ಉಂಟು ಮಾಡುವ ಸಂಗತಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಪಕ್ಷದ ಕೇಂದ್ರೀಯ ಶಿಸ್ತು ಸಮಿತಿ ಉಚ್ಚಾಟನೆಯ ನಿರ್ಧಾರ ತೆಗೆದುಕೊಂಡಿದೆ. ಇದನ್ನು ಸ್ವಾಗತಿಸುತ್ತೇನೆ ಎಂದು ಬಿಜೆಪಿ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶಾಸಕರಾದ ಶಿವರಾಂ ಹೆಬ್ಬಾರ್ ಮತ್ತು ಎಸ್ಟಿ ಸೋಮಶೇಖರ್ ಅವರನ್ನು 6 ವರ್ಷಗಳ ಕಾಲ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟಿಸಿರುವುದು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರಿಗೆ ಪಕ್ಷದಲ್ಲಿ ಸ್ಥಾನವಿಲ್ಲ ಎಂಬ ಸಂದೇಶ ರವಾನಿಸಿದೆ ಮತ್ತು ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಎಂಬ ಸ್ಪಷ್ಟ ಸಂದೇಶ ಇದು ಎಂದು ಎನ್ಎಸ್ ಹೆಗಡೆ ಕರ್ಕಿ ಅವರು ಹೇಳಿದ್ದಾರೆ. ಶಿಸ್ತು ಕ್ರಮವು ನಮ್ಮದು ಕಾರ್ಯಕರ್ತರ ಆಧಾರಿತ ಪಕ್ಷ, ನಾಯಕರ ಆಧಾರಿತ ಪಕ್ಷವಲ್ಲ ಎನ್ನುವ ಸಂದೇಶವನ್ನು ಸಹ ನೀಡಿದೆ. ಇಷ್ಟು ದಿನ ಈ ಶಾಸಕರಿಬ್ಬರು ಒಂದು ರೀತಿಯಲ್ಲಿ ಅತಂತ್ರರಾಗಿದ್ದರು. ಈಗ ಉಚ್ಚಾಟನೆಯಾಗಿದ್ದು ಸ್ವಾಗತಾರ್ಹ ಎಂದು ಎನ್ಎಸ್ ಹೆಗಡೆ ಕರ್ಕಿ ತಿಳಿಸಿದ್ದಾರೆ.
ಬಿಜೆಪಿ ಶಿಸ್ತು ಸಮಿತಿಯ ನಿರ್ಧಾರ ಸ್ವಾಗತಾರ್ಹವಾಗಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರ ಕಚೇರಿಯಲ್ಲಿ ಹೇಳಿದರು. ಅವರು ಬುಧವಾರ ಮಾಧ್ಯಮಗೋಷ್ಠಿ ನಡೆಸಿ, ಶಾಸಕರಾದ ಶಿವರಾಂ ಹೆಬ್ಬಾರ್ ಅವರನ್ನು 6 ವರ್ಷಗಳ ಕಾಲ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟಿಸಿರುವುದು ಸ್ವಾಗತ ಮಾಡುತ್ತೇನೆ ಮತ್ತು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದವರಿಗೆ ಪಕ್ಷದಲ್ಲಿ ಸ್ಥಾನವಿಲ್ಲ, ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಎಂಬುದನ್ನು ಬಿಜೆಪಿ ಹೈಕಮಾಂಡ್ ಸ್ಪಷ್ಟಪಡಿಸಿದೆ ಎಂದು ಹೇಳಿದರು. ಕಳೆದ 2 ವರ್ಷಗಳಿಂದ ಚುನಾವಣೆ ಹಾಗೂ ಇತರೆ ಸಂದರ್ಭಗಳಲ್ಲಿ ಪರೋಕ್ಷವಾಗಿ ಕಾಂಗ್ರೆಸ್ ಅನ್ನು ಬೆಂಬಲಿಸುತ್ತಿದ್ದ ಶಿವರಾಂ ಹೆಬ್ಬಾರ್ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಂಡಿರುವುದು ಪಕ್ಷದ ಬೆಳವಣಿಗೆಗೆ ಬಲ ನೀಡಿದೆ ಎಂದರು. ಅಲ್ಲದೆ ಗ್ರಾಮ, ತಾಲೂಕು, ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಅನೇಕ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ನೀಡಿದ ದೂರಿನನ್ವಯ ಬಿಜೆಪಿ ಪಕ್ಷದ ಶಿಸ್ತು ಸಮಿತಿ ಈ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ ಎಂದರು. ಶಾಸಕ ಶಿವರಾಂ ಹೆಬ್ಬಾರ್ ಅವರು ಮೊದಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರೆ ಅವರಿಗೆ ಈ ಪರಿಸ್ಥಿತಿ ಎದುರಾಗುತ್ತಿರಲಿಲ್ಲ ಎಂದು ಹೇಳಿದರು.
ಅಂದ್ರೆ ಈಗ ಎಲ್ಲ ಅದೇ ಆಗಿದೆ ಒಟ್ಟಾರೆ. ಈಗ ಶಿವರಾಮ್ ಹೆಬ್ಬಾರ್ ಅವರು ಬಿಜೆಪಿಯಿಂದ ಶಾಸಕರಾಗಿ ಆಯ್ಕೆ ಆದಂಥವ್ರು. ಅವರು ಪಕ್ಷದ ಚಟುವಟಿಕೆಗಳಲ್ಲಿ ಒಂದಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ, ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಜಿಲ್ಲೆಯ, ತಾಲೂಕಿನ, ಜಿಲ್ಲೆಯ, ರಾಜ್ಯದ ಅಭಿಪ್ರಾಯವನ್ನ ಕೇಂದ್ರ ನಾಯಕರಿಗೆ ತಿಳಿಸಿ ಕೇಂದ್ರ ನಾಯಕರು ಈ 6 ವರ್ಷಗಳ ಕಾಲ ಉಚ್ಚಾಟನೆ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ನಾವು ಅದನ್ನ ಸ್ವಾಗತಿಸ್ತೇನೆ. ಹೆಬ್ಬಾರರಿಗೆ ಬಿಜೆಪಿಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಆಗದೆ ಇರುವಂತ ಉಸಿರುಗಟ್ಟುವಂತ ಸ್ಥಿತಿ ನಿರ್ಮಾಣ ಆಗಿದ್ದಿದ್ರೆ ಅವರು ಯಾವ ಕ್ಷಣದಿಂದ ತನಗೆ ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸಿತ್ತು ಅವತ್ತಿಂದ ಬಿಜೆಪಿಯ ನಮ್ಮ ಶಾಸಕತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಮುಂದಿನ ರಾಜಕೀಯ ಹೆಜ್ಜೆಯನ್ನ ನಿರ್ಧರಿಸಬೇಕು. ಇದು ನಮ್ಮೆಲ್ಲರ ನಂಬಿಕೆಯಂತೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಂತೆ ಇರುವಂತದ್ದು. ಆದರೆ ಇಲ್ಲಿಯ ಈ ಸ್ಥಾನದ ಎಲ್ಲ ಒಂದು ಪ್ರಯೋಜನಗಳನ್ನು ಅವರು ಪಡೀತಾ, ಬಿಜೆಪಿಯ ಬಗ್ಗೆ ಗೂಬೆಯನ್ನ ಕೂಡಿಸ್ತಾ ಅವರು ನಡ್ಕೊಳ್ತಾ ಇರುವಂತದ್ದು ಯಾವ ಕ್ಷಣದಲ್ಲೂ ಯಾರಿಗೂ ಈ ವ್ಯವಸ್ಥೆಗೂ ಸರಿಯಲ್ಲದೆ ಇರುವಂತದ್ದು. ಇಂತಹ ವ್ಯಕ್ತಿತ್ವಗಳು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇದು ಒಂದು ಕಪ್ಪು ಚುಕ್ಕೆ ಆಗುವಂಥದ್ದು, ಒಪ್ಪಿಗೆ ಆಗೋದಿಲ್ಲ. ಅನೇಕರಿಗೆ ಈ ಘಟನೆ, ಇದು ಹೆಬ್ಬಾರದ್ದು ಈಗೇನು ಹೇಳಿಕೆ ಕೊಡ್ತಿರೋ ವಿಷಯ ಇದೆಯಲ್ಲ, ಇದು ಇವತ್ತು ಹೇಳಿಕೆ ಕೊಡ್ತಿರೋದಲ್ಲ, ಇದು ಮೊದಲಿಂದ ಹೇಳ್ತಿದ್ದಾರೆ. ಅರೆ ಯಾವತ್ತು ತನಗೆ ಆಗೋದಿಲ್ಲೋ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಷ್ಟೇ, ಅವಕಾಶ ಇದೆ ಕಾನೂನಿನಲ್ಲಿ, ಮತ್ ನೈತಿಕವಾಗಿ ಅದೇ ಸರಿ. ಇಲ್ಲ ಬಿಜೆಪಿಯವರು ನನ್ನನ್ನ ಹಾಗೆ ಮಾಡಿದ್ರು ಹೀಗ್ ಮಾಡಿದ್ರು ಉಸಿರುಗಟ್ಟಿಸಿದ್ರು ಅಂತ ಹೇಳೋದು ಬಿಜೆಪಿಯ ವಿರುದ್ಧ ಮಾಡೋದು ಮತ್ತು ಬಿಜೆಪಿದೇ MLA ಆಗಿ ಮುಂದುವರಿಯುವ ಮಾನಸಿಕತೆ, ಇದು ಸರಿಯಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ತರುವ ಹೆಜ್ಜೆ ಅಲ್ಲ ಇದು. ಹಾಗಾಗಿ ಹೆಬ್ಬಾರರು ಸ್ವಯಂ ರಾಜೀನಾಮೆ ಕೊಟ್ಟು ಹೋಗಿದ್ದಿದ್ರೆ ಅವ್ರ ಗೌರವ ಇನ್ನೂ ಹೆಚ್ಚಾಗ್ತಿತ್ತು. ಈಗ ಉಚ್ಚಾಟಿಸಿಕೊಳ್ಳುವಂತ ಸ್ಥಿತಿಗೆ ಬಂದಿರೋದು ಬಹಳ ಒಂದು ಖೇದಕರವಾದ ಸಂಗತಿ ಅದು. ಇಡೀ ವ್ಯವಸ್ಥೆ ದೃಷ್ಟಿಯಿಂದ ನಾನು ಹೇಳ್ತಿದ್ದೆ.
ಸರ್,
ಈಗ ಮುಂದೆ ಹೆಬ್ಬಾರರು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರು ಸ್ವತಂತ್ರರಿದ್ದಾರೆ. ಈಗ.
ಮಕ್ಕಳಿಗೆ ಬೇಸಿಗೆ ರಜೆ ದಿನಗಳಲ್ಲಿ ಅನಾವಶ್ಯಕವಾಗಿ ಸಮಯ ವ್ಯರ್ಥ ಮಾಡಿಸದೆ ಉಚಿತ ಬೇಸಿಗೆ ಶಿಬಿರಗಳಿಗೆ ಕಳುಹಿಸಿ ಅವರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಆ ಕ್ಷೇತ್ರದಲ್ಲಿ ನಿರಂತರವಾಗಿ ತರಬೇತಿ ಕೊಡಿಸಿ ಮಕ್ಕಳ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಕರಿಸಬೇಕು ಎಂದು ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ನಾಗೇಶ್ ರಾಯ್ಕರ್ ಹೇಳಿದರು. ಅವರು ಬುಧವಾರ ರಾಜ್ಯ ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಬಾಲಭವನ ಸಮಿತಿ ಕಾರವಾರ ಇವರ ಸಹಯೋಗದಲ್ಲಿ 2025-26ನೇ ಸಾಲಿನ ಉಚಿತ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ವರ್ಷ ವಾರ್ಷಿಕ ಪರೀಕ್ಷೆ ನಂತರದ ಬೇಸಿಗೆ ರಜೆಯಲ್ಲಿ ಮಕ್ಕಳು ಮೊಬೈಲ್, ಟಿವಿ ಹಾಗೂ ಆಧುನಿಕ ತಂತ್ರಜ್ಞಾನದಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ಖಾಸಗಿ ಸಂಸ್ಥೆಗಳು ಆಯೋಜನೆ ಮಾಡಿದ ಶಿಬಿರಗಳನ್ನು ಮಕ್ಕಳನ್ನು ಕಳುಹಿಸಿ ಅನಾವಶ್ಯಕವಾಗಿ ಹಣವನ್ನು ವ್ಯರ್ಥ ಮಾಡುವ ಬದಲು ತಮ್ಮ ಮಕ್ಕಳನ್ನು ಇಂತಹ ಉಚಿತ ಶಿಬಿರಗಳಿಗೆ ಕಳುಹಿಸುವುದಲ್ಲದೆ ಅವರಲ್ಲಿರುವ ಹುದುಗಿರುವ ಪ್ರತಿಭೆಯನ್ನು ಗುರುತಿಸಿ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುತ್ತಾರೆ ಆ ಕ್ಷೇತ್ರದ ತರಬೇತಿಗೆ ತಪ್ಪದೇ ಕಳುಹಿಸಬೇಕು ಎಂದು ಪೋಷಕರಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕ ಬಿ. ಶಿವಕುಮಾರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸೋನಲ್ ಐಗಲ್ ಉಪಸ್ಥಿತರಿದ್ದರು. ಕಲ್ಪನಾರಶ್ಮಿ ಕಲಾಲೋಕದ ಅಧ್ಯಕ್ಷ ಸೂರ್ಯಪ್ರಕಾಶ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಕ್ರೀಡೆ ಯಾರ ಸ್ವತ್ತಲ್ಲ. ಅವರವರ ಆಸಕ್ತಿಯಂತೆ ವಿವಿಧ ಕ್ರೀಡೆಯಲ್ಲಿ ಮಾರ್ಗದರ್ಶನ ಸಿಕ್ಕಲ್ಲಿ ರಾಷ್ಟ್ರದ ಪ್ರತಿಭೆಯಾಗಲಿದ್ದಾರೆ. ಆ ನಿಟ್ಟಿನಲ್ಲಿ ಡಾ. ಎಲ್. ಎಚ್. ಪೈ ಅವರ ಸ್ಮರಣೆಯಲ್ಲಿ ಕ್ರೀಡಾಕೂಟ ನಡೆಸುವುದು ಉಳಿದವರಿಗೂ ಮಾದರಿ ಎಂದು ಶಾಸಕ ಭೀಮಣ್ಣ ನಾಯ್ಕ ಬಣ್ಣಿಸಿದರು. 5 ದಿನಗಳ ಕಾಲ ನಗರದಲ್ಲಿ ಹಮ್ಮಿಕೊಂಡ ಡಾ. L. H. Pai memorial badminton tournament ಅನ್ನು ಬುಧವಾರ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಿಗೂ ಕ್ರೀಡೆಯ ಆಸಕ್ತಿ ಬೆಳೆಸಿ ರಾಜ್ಯ, ರಾಷ್ಟ್ರ ಮಟ್ಟದ ಪ್ರತಿಭೆಯಾಗಿ ಬೆಳೆಸಬೇಕು ಎಂಬುದು ಪೈ ಡಾಕ್ಟರ್ ಅವರ ಕನಸು ಆಗಿತ್ತು. ಅವರ ನೆನಪಿನಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಒಳಾಂಗಣ ಕ್ರೀಡಾಂಗಣ ಮಾಡಲಾಗುತ್ತಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು.
ಸಂಯೋಜಕ ಡಾಕ್ಟರ್ ಕೈಲಾಶ್ ಪೈ ಮಾತನಾಡಿ, ಈಗ 8 ಬಗೆಯ ಸ್ಪರ್ಧೆ ನಡೆಯಲಿದೆ. ಅಂತಾರಾಷ್ಟ್ರೀಯ ಮಟ್ಟದ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣ ಮಾಡಲಾಗಿದೆ. ಶಿರಸಿಯ ಹಂತದಲ್ಲಿ 8 ವಿವಿಧ ಸ್ಪರ್ಧೆ ನಡೆಯಲಿದೆ. ಇನ್ನೊಂದು ಮುಕ್ತ ಕ್ರೀಡಾಕೂಟ ಜೂನ್ 14, 15ರಂದು ಕೂಡ ನಡೆಯಲಿದೆ ಎಂದರು. ಲೆಕ್ಕ ಪರಿಶೋಧಕ ಉದಯ್ ಸ್ವಾದಿ, ಗೆಲುವು ಸೋಲು ಮುಖ್ಯವಲ್ಲ, ನಿರ್ಣಾಯಕರು ಕೊಟ್ಟ ನಿರ್ಣಯ ಪಾಲಿಸಿದರೆ ರಾಷ್ಟ್ರದ ಅತ್ಯುತ್ತಮ ಪ್ರಜೆಯಾಗಲಿದ್ದಾರೆ ಎಂದರು. ಪೈ ಅವರ ಟ್ರಸ್ಟ್ ಅಧ್ಯಕ್ಷ ಅನಿಲ್ ಭಟ್, ನಾವು ಹಾಗೂ ಡಾಕ್ಟರ್ ಎಲ್.ಎಚ್. ಪೈ ಅವರು ಆಡುತ್ತಿದ್ದಾಗ ಇಲ್ಲೇ ಪ್ರಾಣ ಬಿಟ್ಟರು. ಈ ಕಾರಣದಿಂದಾಗಿ ಈ ಕೋರ್ಟಿನ ಬಗ್ಗೆ ಭಾವನಾತ್ಮಕ ಸಂಬಂಧ ಇದೆ ಎಂದರು. ಡಾಕ್ಟರ್ ಎಲ್.ಎಚ್. ಪೈ ಅವರ ಪತ್ನಿ ಕರುಣಾ ಪೈ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ Jagadish Gowda, S K. Bhagwat, K N. Hosmani, Dilip Naik, Vishwas Telanga, Niranjan Hegde, Prashant Gaonkar, doctor Padmini, doctor Ramesh Hegde, doctor Rajesh Shet, doctor Pooja Shet ಇದ್ದರು. ಕಿರಿಯರ ವಿಭಾಗದಲ್ಲಿ 14 ಹಾಗೂ 18 ವಯೋಮಾನದೊಳಗಿನ ಗಂಡು ಹಾಗೂ ಹೆಣ್ಣು ಮಕ್ಕಳಿಗೆ, ಪುರುಷ ಹಾಗೂ ಮಹಿಳಾ ಆಟಗಾರರಿಗೆ 25 ಮೇಲಿನ ಹಾಗೂ 26 ಹಾಗೂ 45 ವರ್ಷದ ಜೋಡಿಯಲ್ಲಿ ಜಂಬಲ್ ಡಬಲ್ಸ್ ನಡೆಯಲಿದೆ. ಮುಕ್ತ ಕ್ರೀಡಾಕೂಟದಲ್ಲಿ ಪುರುಷರ ಡಬಲ್ಸ್ ಹಾಗೂ 45 ವರ್ಷದ ಮೇಲಿನ ಆಟಗಾರರು ಡಬಲ್ಸ್ ನಡೆಯಲಿದೆ. ಜಿಲ್ಲೆಯಲ್ಲಿ ರಭಸವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಜಿಲ್ಲೆಯ ಎಲ್ಲ ಅಂಗನವಾಡಿಗಳಿಗೆ ರಜೆ ನೀಡಲಾಗಿದೆ. ಜಿಲ್ಲೆಯಲ್ಲಿ ಮೇ 28 ಮಧ್ಯಾಹ್ನ 1 ಗಂಟೆಯಿಂದ ಮೇ 29ರ ಬೆಳಗ್ಗೆ 8:30ರವರೆಗೆ ಭಾರೀ ಮಳೆಯಾಗಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆಯು ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಅದರಂತೆ ಬುಧವಾರ ಮಧ್ಯಾಹ್ನದಿಂದ ಜೋರಾಗಿ ಮಳೆ ಆರಂಭವಾಗಿದೆ. ಹೀಗಾಗಿ ಮಕ್ಕಳ ಹಿತದೃಷ್ಟಿಯಿಂದ ಜಿಲ್ಲೆಯಾದ್ಯಂತ ಕಾರ್ಯನಿರ್ವಹಿಸುತ್ತಿರುವ ಅಂಗನವಾಡಿಗಳಿಗೆ ಮೇ 29ರಂದು ರಜೆ ಘೋಷಿಸಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಆದೇಶಿಸಿದ್ದಾರೆ. ತಾಲೂಕಿನ ಶಿರಸಿ ಕುಮಟಾ ಹೆದ್ದಾರಿಯ ರಾಗಿಹೊಸಳ್ಳಿ ಗ್ರಾಮದ ಬೆಣ್ಣೆಹೊಳೆ ತಾತ್ಕಾಲಿಕ ಸೇತುವೆ ಮಳೆಯಿಂದಾಗಿ ಕೊಚ್ಚಿ ಹೋಗಿರುವುದನ್ನು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಸುಷ್ಮಾ ಗೋಡಬೋಲೆ ಅವರು ಬುಧವಾರ ಪರಿಶೀಲನೆ ನಡೆಸಿದರು. ಇದರಿಂದ ಸುತ್ತಲಿನ ಗ್ರಾಮಸ್ಥರಿಗೆ ದಿನನಿತ್ಯದ ಓಡಾಟಕ್ಕೆ ಸಮಸ್ಯೆಯಾಗಿದ್ದು, ಶೀಘ್ರವಾಗಿ ಸಂಬಂಧಪಟ್ಟ ಆರ್ಎನ್ಎಸ್ ಗುತ್ತಿಗೆದಾರರು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ತುರ್ತು ಪರ್ಯಾಯ ಮಾರ್ಗ ಕಲ್ಪಿಸಿ ಸಂಬಂಧಪಟ್ಟ ಹೆದ್ದಾರಿಯ ಸೇತುವೆ ಕೆಲಸವನ್ನು ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶಿರಸಿ ಸಹಾಯಕ ಆಯುಕ್ತರಾದ ಕಾವ್ಯರಾಣಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಚನ್ನಬಸಪ್ಪ ಹಾವಣಗಿ, ತಹಶೀಲ್ದಾರರಾದ ಶಂಕರ್ ಗೌಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವರಾಜ್ ಮರಾಠಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
Your embankments ಅಲ್ಲಿ ಇದು ನೋಡಿದ್ದೀನಿ ನಾನು, very loose it is, any time it can come.
ಹ್ಮ್ ಹ್ಮ್.
ಅದು ಒಂಚೂರು ನೀವು ಪ್ರಯಾರಿಟಿ ಮೇಲೆ ಮಾಡ್ಬೇಕಲ್ಲಿ. ದಾರಿ ಒಳಗೆ ಎರಡು ಕಡೆ ಹಂಗಿದೆ ಅದು.
ಡೇ ಅಂಡ್ ನೈಟ್ ಕೆಲಸ ಆಗ್ಬೇಕು ಮೇಡಮ್.
ಮಧ್ಯೆ ತುಂಬ ಹಳ್ಳಿ ಇದೆ ಮೇಡಮ್,
ಅದು ಏನಾರು ಮಾಡಿ ನೀವು ಅದಕ್ಕೆ ಸಪೋರ್ಟ್
ಹಾ, ಹಳ್ಳಿ
ತುಂಬ ಹಳ್ಳಿ ಇದೆ, ಜನಕ್ಕೆ ಸಮಸ್ಯೆ ಆಗುತ್ತೆ.
ಕೊಡ್ಲೇಬೇಕು.
ನಮಗೆ.
ಮತ್ತೆಲ್ಲ ಇಂಟೀರಿಯರ್ ಹಳ್ಳಿಗಳ ಬಸ್ಗಳು ಭಾಳ ಕಷ್ಟ.
ಇಲ್ಲಿ ಒಳಗಡೆ ಇಂಟೀರಿಯರ್ ಹಳ್ಳಿಗಳೆಲ್ಲ ಬ್ಲಾಕ್ ಆಗ್ಬಿಟ್ಟಿದೆ
ಈಗ ಇಲ್ಲಿಂದ ಮೇಡಮ್, ಈ ಮೇನ್ ಹೈವೇಯಿಂದ ಹಳ್ಳಿಗಳು ಸುಮಾರು 10-12 ಕಿಲೋಮೀಟರ್ ಒಳಗಡೆ ಜನ ಇದ್ದಾರೆ.
ಅಲ್ಲಿ ಬಸ್ ಇಲ್ಲ, ಅವತ್ತು ಬೈಕ್ ಮೇಲೆ ಹೋಗ್ಬೇಕು, ಭಾಳ ಕಷ್ಟ ಇದೆ.
ಅಲ್ಲ, ಮಳೆಗಾಲದಾಗ ಇದು ಇಲ್ಲಿ ರೆಗ್ಯುಲರ್
ಇಲ್ಲ ಮೇಡಮ್, ಮಳೆಗಾಲ ಮೇಡಮ್, ಆಲ್ ಟೈಮ್ ಹಾಗೆ ಇದೆ ಕಾಡು ಮನೆಯಲ್ಲಿ.
ಯಾ ಯಾ
ಇಲ್ಲಿ ಉದ್ದೇಶ ಗೊತ್ತಿದೆ.
ನಾವು ಅಲ್ಲಿ ರೋಡ್ ಬಿಟ್ಟು
ಮೇಡಮ್. ಒಂದು ಆಂಬುಲೆನ್ಸ್
ನಿಯರೆಸ್ಟ್
ನಾವು ಬಂದು
ಬೇಕೆಂದ್ರೂ
ಪಂಚಾಯತ್ ಇದು ಯಾವ ಪಂಚಾಯತಿಗೆ ಬರ್ತದೆ?
ಬಂಡಲ್ ಗ್ರಾಮ.
ಬಂಡಲ್ ಗ್ರಾಮ ಪಂಚಾಯತ್.
ಬಂಡಲ್.
ಒಂದು ಆಂಬುಲೆನ್ಸ್ ಹೋಗ್ಬೇಕಂದ್ರೆ ಸುತ್ತಕೊಂಡೇ ಹೋಗ್ಬೇಕು ಮೇಡಮ್. ಮಂಗಳೂರು ಜಾಸ್ತಿ ಇಲ್ಲಿ ಕಮ್ಯುನಿಕೇಶನ್, ಹುಬ್ಳಿ ಕಡೆ ಕಡಿಮೆ, ಮಂಗಳೂರಿಗೆ ಹೋಗೋದು ಜಾಸ್ತಿ.
ಹೌದು,
ಹಾಗಾಗಿ ಈ ರೋಡ್ ಇಲ್ಲ ಅಂತಂದ್ರೆ ಆಲ್ಟರ್ನೇಟಿವ್ ರೋಡೇ ಇಲ್ಲ.
ಮತ್ತೆ ನೋಡಿದ್ರೆ ಇದೇ ನಿಯರೆಸ್ಟ್ ಡಿಸ್ಟೆನ್ಸ್ ಇರೋದು ನಿಮಗೆ.
ನಿಯರೆಸ್ಟ್ ಮೇಡಮ್, 1 ಅವರ್ಗೆ ಹೋಗ್ಬಿಡ್ತೇವೆ ಮೇಡಮ್.
ಬರೀ 60 to 60 kilometre madam, 60 to Kumta 60 kilometre.
ಹೌದೌದು, ಅದು ನೋಡ್ರಿ, ನೀವು ಪ್ರಯಾರಿಟಿ ಮೇಲೆ ತಗೊಂಡು ಫಾಸ್ಟ್ ಮಾಡಿ.
ನಮ್ಗೆ ಆ ಮೂರು ಬ್ರಿಡ್ಜ್ ಮುಗ್ಬೇಕು ಮೇಡಮ್, ಅದೇ ಕಷ್ಟ. ರಸ್ತೆ ಬಂದಾಗ್ಬಿಟ್ಟು ಕಷ್ಟ.
ಹೌದು, ಅಲ್ಲಿ ನೋಡ್ದೆ ಈಗ
These all okay ma'am, ಎಲ್ಲ ಆಗ್ಬಿಟ್ಟಿದೆ ಆಲ್ರೆಡಿ, ಏನಿಲ್ಲ, ಜಸ್ಟ್ ಫಿಲ್ಲಿಂಗ್ ಮಾಡಿಬಿಟ್ರು 2 ಡೇಸಲ್ಲಿ.
ಬಟ್ ಅಲ್ಲಿ ಮಾತ್ರ ಖರೇನೆ ವರ್ಕೇ
ಬಟ್ ಅದು
ಹೌದು, ವರ್ಕ್ ಇಲ್ಲ ಮೇಡಮ್.
ನಿಂತಿದೆ
ವಾಲ್ ಫಿಕ್ಸಿಂಗ್ ಇದೆ ಅಲ್ಲ, that is ಅದು.
ವರ್ಕೇ ಮಾಡಿಲ್ಲ.
ಅಲ್ಲಿ ಎರಡು ಮೂರ್ ಕಡೆ. ಆಮೇಲೆ ಆ ಡೈವರ್ಷನಿಗೂ ಏನಾದ್ರು ಸಮಸ್ಯೆ ಆದ್ರೆ ಅದು ಪುನಃ ನಿಮಗೆ ಇಲ್ಲಿ ಬಿಟ್ಟಿರ್ತೀರಿ, ಅಲ್ಲಿ ಕ್ಲೋಸ್ ಆದಾಗ ಆಗ್ತದೆ.
ಹಾಂ, ಎಸ್ ಎಸ್.
ಹೌದೇನ್ರಿ? ಅದು ನೀವು ನೋಡಿ, you take employ more people but get it up. ಎರಡು ಟೀಮ್, ಮೂರು ಟೀಮ್ ಯೂಸ್ ಮಾಡ್ತೀವಿ ಇಂಥ time. It is kind of natural this one, you have to use it.
Day and night.
Monday ನೀವು ಅವ್ರದ್ದು ಇದು ತಗೊಳ್ರಿ, put the report.
Yes yes.
ಇದು ಬಿಟ್ಟಿದ್ದು ಜಾಗ ಬಿಟ್ಟಿರೋದು, ಅದು ರಿಪೋರ್ಟ್ ನೀವು ಇದು ಹಾಕಿ ಅಪ್ಲೋಡ್ ಮಾಡಿ ಮಂಡೇ ಅಟ್ಲೀಸ್ಟ್.
ಹಾಂ, ಅದು
ಆಮೇಲೆ ಅಲ್ಲಿನೂ ಕಾನ್ಸಂಟ್ರೇಟ್ ಮಾಡ್ರಿ. ಸ್ವಲ್ಪ ಜಾಸ್ತಿ ಇದು ಬಂದು ಆ ಕಡೆ ಮತ್ತೆ ನೀರು ಹರಿದ ಮಣ್ಗಿಡ್ ಆಚೆ ಕಡೆ ಕೊಚ್ಕೊಂಡು ಹೋದ್ರೆ ನಿಮಗೆ ಆ ಸಣ್ಣ ಪುಟ್ಟ ಡೈವರ್ಷನ್ ಬ್ಲಾಕ್ ಆಗ್ಬಾರ್ದಂತ ಅದು ಕೇರ್ ತಗೊಳ್ರಿ. ನೀವು ಹೆಂಗೆ ಮಾಡ್ತೀರಿ ಮಾಡ್ರಿ ಅದು. You are the technical people, you please take special care for that.
Consultancy ಎಲ್ಲಿ? ಕನ್ಸಲ್ಟೆನ್ಸಿ
ಅಂದ್ರೆ even if it is not immediately there in your action plan, but on a priority ಅಲ್ಲಿ ಏನದೇ ಎಮರ್ಜೆನ್ಸಿ work ಅಂತ ನೀವು ಮಾಡಿ.
Bridges only we are taking.
ಹಾ, ಮಂಡೇ ನೋಡೋಣ, ಮಾಡೋದು ಮಂಡೇ ಬಿಡ್ತೀನಿ ಅಂತ ಇದ್ದಾರೆ. ಸಂಡೇವರೆಗೆ ಗೊತ್ತಾಗ್ತದಲ್ಲ
ಹಾಂ, ಗೊತ್ತಾಗುತ್ತೆ. ಇದು ಅಧ್ಯಕ್ಷರು ಇರ್ತಾರೆ ನಮ್ಮ RLC.
ಬಿಡ್ತಾರೆ, ಹಂಗೆ ಬಿಡ್ತಾರೆ, ತೊಂದರೆ ಇಲ್ಲ ಈಗ.
ಮೇಡಮ್ ವೀಕ್ಲಿ ಎರಡು ಸಲ ಹೋಗ್ತಾರೆ ಹಿಂಗೆ ಭಟ್ಕಳಕ್ಕೆ.
ಯಾಕಂದ್ರೆ
ನೀವು ಹೋಗ್ತಾ ಇಲ್ಲ ಅಷ್ಟೇ, ಇನ್ಚಾರ್ಜ್ ಭಟ್ಕಳ ಇದ್ದಾರೆ, ಹಿಂಗೆ ಹೋಗ್ತಾರೆ.
ಭಟ್ಕಳ ಅವ್ರಿಗೆ ಇನ್ಚಾರ್ಜ್ ಇದೆ ಮೇಡಮ್.
I travel from this.
100 kilometre ಇನ್ಚಾರ್ಜಿಗೆ ಹೋಗ್ಬೇಕು.
ಅವರು. ಮತ್ತೆ ಅವ್ರದ್ದು ಮೇನ್ ಈ ಕಡೆ ಬರೋದು, ಅವ್ರಿಗಾರು ಫ್ರೀ ಆಗಿ ಬಿಡಿ.
ಈ ಸಮಸ್ಯೆ ಆಗಿದೆ ಮೇಡಮ್ ಅವ್ರಿಗೆ. ಮತ್ತೊಂದು ಅರ್ಧ ತಾಸು, ಒಂದು ತಾಸು ಜಾಸ್ತಿ ಟ್ರಾವೆಲ್ ಮಾಡಬೇಕು.
ಜಾಸ್ತಿ. I come from this Yana route
ಹೌದು.
ಅಂತ ಈ ಕಡೆ ಬೇರೆ, ಇದು ತುಂಬ ಲಾಂಗ್ ಆಗ್ತದೆ.
Too long routes, alternative route.
1 hour extra ಆಗುತ್ತೆ.
We'll see that out.
Yeah, take the picture of that damage.
ಇಲ್ಲಿಂದ ಕಾಣೋದಿಲ್ಲ ಮೇಡಮ್ ಅಲ್ಲಿ.
ಮೇಡಮ್.
ಮೇಡಮ್ ಗೋಡೆ ಇದೆ.
ನಿಧಾನ ನಿಧಾನ.
ಇಲ್ಲಿವರೆಗೂ ನೀರು ಬರ್ತದೆ. ಇಲ್ಲಿ ಡೌನ್ ಮಳೆಗಾಲ 2 ಅವರ್ಸ್ 2 months ಆಯ್ತು ಅಂದ್ರೆ.
ಬರುತ್ತೆ.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.